ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಕೋವಿಡ್ ಕೇಸಸ್ ಹೆಚ್ಚಾಗ್ತಾ ಇದೆ, ಅದಕ್ಕೆ ಮುನ್ನೆಚ್ಚರಿಕೆ ನಾವು ಏನು ತೆಗೆದುಕೊಳ್ಬೇಕು ಅಂತ ಪೂರ್ವಭಾವಿ ಸಿದ್ಧತಾ ಸಭೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇವತ್ತು ನಡೆದಿದೆ. ಇದರಲ್ಲಿ ಆರೋಗ್ಯ ಸಚಿವರು ಮತ್ತು ನಾನು ಭಾಗವಹಿಸಿದ್ವಿ ಮತ್ತು ಎಲ್ಲ ಆರೋಗ್ಯ ಇಲಾಖೆಯ ಕಾರ್ಯದರ್ಶಿಗಳು, ನಮ್ಮ ಇಲಾಖೆ ಕಾರ್ಯದರ್ಶಿಗಳು ಮತ್ತು ಟಾಸ್ಕ್ ಫೋರ್ಸ್ ಕಮಿಟಿಯ ಎಲ್ಲ ಸದಸ್ಯರು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದರು. ಇದರಲ್ಲಿ ಚರ್ಚೆಯಾಗಿ ಒಂದು ಕೆಲವೊಂದು ತೀರ್ಮಾನಗಳನ್ನು ಮಾಡಿದ್ದೀವಿ. ಈಗಾಗಲೇ ಆರೋಗ್ಯ ಇಲಾಖೆ ಕೆಲವೊಂದು ಅಡ್ವೈಸರಿಯನ್ನು ರಾಜ್ಯ ಜನರಿಗೆ ಕೊಟ್ಟಿದ್ದಾರೆ. ಏನು ಅಂತಂದರೆ, ಯಾರು ಗರ್ಭಿಣಿಯ ಹೆಣ್ಮಕ್ಳಿದ್ದಾರೆ, ಗರ್ಭಿಣಿಯರಿದ್ದಾರೆ, ಅವರು ಮಾಸ್ಕ್ ಧರಿಸ್ಬೇಕು ಪಬ್ಲಿಕ್ ಪ್ಲೇಸಸಲ್ಲಿ ಹೋದಾಗ. ಆಮೇಲೆ ಯಾರು ಕೋಮಾರ್ಬಿಡಿಟಿ ಇದೆ ಅವರು ಕ್ರೌಡೆಡ್ ಪ್ಲೇಸಸನ್ನು ಅವಾಯ್ಡ್ ಮಾಡಬೇಕು, ಇಲ್ಲಾಂದರೆ ಮಾಸ್ಕ್ ಹಾಕ್ಕೋಬೇಕು ಅಂತಕ್ಕಂಥದ್ದು ಈಗಾಗಲೇ ನಾವು ಒಂದು ಅಡ್ವೈಸರಿ ಆರೋಗ್ಯ ಇಲಾಖೆಯಿಂದ ಕೊಟ್ಟಿದ್ದೀವಿ. ಜೊತೆಗೆ ಯಾರಿಗೆ ಸಿಮ್ಟಮ್ಸ್ ಜಾಸ್ತಿ ಇದೆ, ಸಾರಿ ಕೇಸಸ್ ಇದೆ, ಯಾರಿಗೆ ಕೆಮ್ಮು, ನೆಗಡಿ, ಜ್ವರ ಎಲ್ಲ ಇದೆಯಲ್ಲ, ಅವರು ಟೆಸ್ಟ್ ಮಾಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ಒಂದು ಅಡ್ವೈಸರನ್ನು ಕೂಡ ಕೊಡಲಾಗಿದೆ. ಈಗ ಸದ್ಯಕ್ಕೆ ಜನರು ಆತಂಕ ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದರೆ ಸರ್ಕಾರ ಈ ಒಂದು ಯಾವುದೇ ಕೇಸಸ್ ಹೆಚ್ಚಾದಲ್ಲೂ ಕೂಡ ನಾವು ಅದಕ್ಕೆ ನಿಭಾಯಿಸಲಿಕ್ಕೆ ಪೂರ್ವಭಾವಿ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಆರೋಗ್ಯ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ನಮ್ಮ ನಮ್ಮ ಇಲಾಖೆಯಲ್ಲಿ ಎಲ್ಲ ನಾವು ಪೂರ್ವಭಾವಿ ಸಿದ್ಧತಾ ಸಭೆಗಳನ್ನು ಕೂಡ ಮಾಡಿದ್ದೀವಿ. ಸದ್ಯಕ್ಕೆ ಕೇಸಸ್ಸು ಯಾವುದು ಭಾಳ ಸೀರಿಯಸ್ ಆಗಿಲ್ಲ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ.
ಸರ್, ಲಸಿಕೆ ಲಸಿಕೆ ಬಗ್ಗೆ ಏನಾದ್ರು ಸರ್?
ಈಗ ಲಸಿಕೆ ಬಗ್ಗೆನೂ ಕೂಡ ಚರ್ಚೆ ಆಗಿದೆ. ಈಗ ಸದ್ಯಕ್ಕೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಆಗಲಿ ಅಥವಾ ಗೌರ್ಮೆಂಟ್ ಆಫ್ ಇಂಡಿಯಾ ಆಗಲಿ ಇದ್ರ ಬಗ್ಗೆ ಏನೂ ಅಡ್ವೈಸರಿ ಕೊಟ್ಟಿಲ್ಲ ಇನ್ನೂ. ಹಾಗಾಗಿ ಭಾಳಷ್ಟು ಜನರಿಗೆ ವ್ಯಾಕ್ಸಿನೇಷನ್ ಈಗಾಗಲೇ ಆಗಿರೋದ್ರಿಂದ ಈಗ ಸದ್ಯಕ್ಕೆ ಅದ್ರ ಬಗ್ಗೆ ಏನೂ ತೀರ್ಮಾನ ಆಗಿಲ್ಲ.
ಅಲ್ಲ, ಮಾಸ್ಕ್ ಅನ್ನೋದು ಕಡ್ಡಾಯ ಅನ್ನೋದು ಬರೀ ಮಹಿಳೆಯರಿಗೆ.
ಇಲ್ಲ ಇಲ್ಲ, ಮಾಸ್ಕ್ ಅಂದರೆ ಯಾರು ಜನದಟ್ಟಣೆ ಇರ್ತಕ್ಕಂಥ ಅಂದರೆ ಕ್ರೌಡೆಡ್ ಪ್ಲೇಸಸ್ ಹೋಗುವಾಗ ಇದು ಯಾರು ಹಿರಿಯ ನಾಗರಿಕರಿದ್ದಾರೆ, ಯಾರಿಗೆ ಕೋಮಾರ್ಬಿಡಿಟಿ ಇದೆ ಮತ್ತು ಯಾರು ಗರ್ಭಿಣಿ ಹೆಣ್ಮಕ್ಳಿದ್ದಾರೆ ಅವರು ಮಾಸ್ಕ್ ಧರಿಸ್ಬೇಕು ಅಂತಕ್ಕಂಥದ್ದು ಇದೆ. ಮತ್ತು ಈಗ ಸ್ಕೂಲ್ ಪ್ರಾರಂಭ, ಶಾಲೆಗಳು ಪ್ರಾರಂಭ ಆಗ್ತಾ ಇರೋದ್ರಿಂದ ಅಲ್ಲಿ ಇಷ್ಟೇ ಅಡ್ವೈಸರಿ ಕೊಡ್ತಾ ಇದ್ದೀವಿ. ಏನಂದರೆ ಆರೋಗ್ಯ ಇಲಾಖೆ ಅದನ್ನು ಇಶ್ಯೂ ಮಾಡ್ತಾರೆ. ಏನಂತಂದರೆ ಯಾರಾದರೂ ಮಕ್ಕಳಿಗೆ ನೆಗಡಿ, ಕೆಮ್ಮು, ಜ್ವರ ಆದರೆ ಅವರಿಗೆ ಅವಾಯ್ಡ್ ಮಾಡಬೇಕು ಸ್ಕೂಲಿಗೆ ಬರೋದು ಅಂತಕ್ಕಂಥದ್ದು ಇಷ್ಟೇ ಈಗ ಅಡ್ವೈಸರಿ ಕೊಡ್ತಾ ಇದ್ದೀವಿ.
ಎಲ್ರಿಗೂ ಕಡ್ಡಾಯ ಮಾಸ್ಕ್.
ಎಡ್ಡ ಈಗ ಸದ್ಯಕ್ಕೆ ಎಡ್ಲು ಕಡವೆ
ಸರ್, ಈಗ ಸರ್ ಈಗ ಸ್ಕೂಲ್ ಓಪನ್ ಆಗ್ತದೆ ಅಂತಂದ್ರೆ ನೀವೇ ಹೇಳಿದ್ರಿ ಒಂದು. ಈಗ ಟೆಸ್ಟಿಂಗ್ಗಳ ಬಗ್ಗೆ ಏನ್ ಮಾಡ್ತೀರಾ ಸರ್? ಈಗ ವಿದೇಶದಿಂದ ಬರುವಂತ ಟೆಸ್ಟಿಂಗ್ ಅದು ಏನ್ ಸರ್?
ಈಗ ಇಲ್ಲ ನೋಡಿ, ಟೆಸ್ಟಿಂಗಿಗೆ ಈಗಾಗಲೇ ನಾವು ತಯಾರಿ ಮಾಡ್ಕೊಂಡಿದ್ದೀವಿ. ಆಮೇಲೆ ರಾಜ್ಯಾದ್ಯಂತ ಪ್ರೈವೇಟು ಮತ್ತು ಗೌರ್ಮೆಂಟಲ್ಲಿ ಈಗ ಟೆಸ್ಟಿಂಗ್ ಕಿಟ್ಸನ್ನು ಕೂಡ ವ್ಯವಸ್ಥೆ ಈಗಾಗಲೇ ಆರ್ಡರ್ ಪ್ಲೇಸ್ ಮಾಡಿದೆ ಆರೋಗ್ಯ ಇಲಾಖೆ. ಹಾಗಾಗಿ ಟೆಸ್ಟ್ ಟೆಸ್ಟಿಂಗು ಕೂಡ ನಾವು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಆದರೆ ಸದ್ಯಕ್ಕೆ ಮಾಸ್ ಟೆಸ್ಟಿಂಗ್ ಮಾಡ್ತಾ ಇಲ್ಲ. ಯಾರು ಸಿವಿಯರ್ ಕೇಸಸ್ ಇದೆ ಅದು ಮಾತ್ರ ಟೆಸ್ಟಿಂಗನ್ನು ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸಿಚುವೇಶನ್ ಕೇಸಸ್ ಹೆಚ್ಚಾದರೆ ಅದಕ್ಕೆ ಟೆಸ್ಟಿಂಗ್ ಮಾಡ್ಕೊಳ್ಳೋದಕ್ಕೂ ವ್ಯವಸ್ಥೆ ಮಾಡಿದ್ದೀವಿ.
ಸ್ಕ್ರೀನಿಂಗ್ ಸ್ಕ್ರೀನಿಂಗ್ ಏನ್ ಸರ್ ಈಗ ಬರೋ ಸ್ಕ್ರೀನಿಂಗ್ ಹೆಂಗ್ ಮಾಡ್ತೀರಾ?
ಸರ್, ಅಲ್ಲ ಸರ್ ಸರ್
ಅದ್ರ ಬಗ್ಗೆನೂ ಕೂಡ ಈ ಕೇಂದ್ರ ಸರ್ಕಾರ ಯೂಶ್ವಲಿ ಏನಂದರೆ ವಿದೇಶದಿಂದ ಬರೋರಿಗೆ ಟೂ ಪರ್ಸೆಂಟು ಮಾಡಬೇಕು ಅಂತಿರುತ್ತೆ. ಆದರೆ ಇನ್ನೂ ಅಡ್ವೈಸರಿ ಕೊಟ್ಟಿಲ್ಲ ಅವರು. ಆದರೆ ನಾವು ಈಗ ಸದ್ಯಕ್ಕೆ ನಾವು ಕೂಡ ಅದನ್ನು ಕಾದು ನೋಡ್ತಾ ಇದ್ದೀವಿ. ಏನಂತಂದರೆ ಕೇಂದ್ರ ಸರ್ಕಾರದ ಏನೇ ಅಡ್ವೈಸರಿ ಬರ್ತದೆ ನೋಡ್ತಾ ಇದ್ದೀವಿ. ಆ, ಆದಾಗ್ಯೂ ಕೂಡ ನಮ್ಮದೊಂದು ಇದನ್ನು ಎಸ್ಟಾಬ್ಲಿಷ್ ಮಾಡಬೇಕು ಅಂತಾರಾಷ್ಟ್ರೀಯ ಏರ್ಪೋರ್ಟಲ್ಲಿ ಅಂತಕ್ಕಂಥದ್ದಕ್ಕೆ ಚರ್ಚೆ ಆಗಿದೆ.
ಮಿನಿಸ್ಟರ್ ಬಂದ್ರು.